ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು Arun ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಹಿಂದುಸ್ತಾನ್ ಪೆಟ್ರೋಲಿಯಂ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಜೂನಿಯರ್ ಎಕ್ಸಿಕ್ಯೂಟಿವ್ ಅಂತ ಆ ಹುದ್ದೆ ಖಾಲಿ ಇದೆ ಸ್ನೇಹಿತರೆ. ಒಟ್ಟು 63 ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೆ ಸ್ನೇಹಿತರೆ ವಿದ್ಯಾರ್ಹತೆ ನೋಡಿದರೆ ಡಿಪ್ಲೊಮಾ ಆಗಿರಬೇಕು ಅಂಥವ್ರು ಹುದ್ದೆಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ವಯೋಮಿತಿ ನೋಡಿದರೆ ಗರಿಷ್ಠ 25 ವರ್ಷದ ಮೇಲಿನವ್ರು ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದು ಉದ್ಯೋಗ ಸ್ಥಳ ನೋಡಿದರೆ ಭಾರತದೆಲ್ಲೆಡೆ ಇದು ಖಾಲಿ ಇದೆ ಸ್ನೇಹಿತರೆ. ಇದು ವೇತನ ನೋಡೋದಾದರೆ 30,000ದಿಂದ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ ಸ್ನೇಹಿತರೆ. ಕೊನೆಯ ದಿನಾಂಕ ನೋಡಿದರೆ 30/4/2024ರ ಟೈಮ್ ಇದೆ. ಎರಡು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ. Thank you ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನೀವು ಓಲಾದವ್ರದ್ದು ಏನಾರು ಹೊಸ ಗಾಡಿ ತೊಗೊಳೋದಾದರೆ ನಮ್ಮ ತೀರ್ಥಹಳ್ಳಿಯಲ್ಲಿ ಓಲಾದವ್ರದ್ದು ಹೊಸದಾಗಿ ಶೋರೂಮ್ ಆಗಿದೆ ಸ್ನೇಹಿತರೆ. ನೀವು ಇಷ್ಟು ದಿನ ನೀವು ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು ಓಲಾ ಗಾಡಿ ತಗೋಬೇಕಾದ್ರೆ. ಈಗ ನಮ್ಮ ತೀರ್ಥಹಳ್ಳಿ ಹತ್ರ ಬೆಟಮಕ್ಕಿ ಅಂತ ಸ್ನೇಹಿತರೆ, ಅಲ್ಲಿ ಓಲಾದವರು ಶೋರೂಮ್ ಆಗಿದೆ. ಅವರ ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವೇನಾದ್ರು ಹೊಸ ಗಾಡಿ ತೊಗೊಳೋದಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you.